ರಾಯಚೂರು ಮತ್ತು ಯಾದಗಿರಿ ಮತಕ್ಷೇತ್ರದ ಜನರಿಗೆ ಭೇದ ಭಾವ ಮಾಡದೆ ಕೇಂದ್ರದ ಹಲವಾರು ಅಭಿವೃದ್ಧಿ ಯೋಜನೆಗಳನ್ನು ತಂದು ಅಭಿವೃದ್ಧಿ ಮಾಡಲಾಗಿದೆ ಅಂತ ಸಂಸದ ಹಾಗೂ ಲೋಕಸಭಾ ಅಭ್ಯರ್ಥಿ ರಾಜಾ ಅಮರೇಶ ನಾಯಕ ಹೇಳಿದರು. ಪಟ್ಟಣದ ಸುಬ್ಬಮ್ಮಗೌಡತಿ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾದ ನೂತನ ಮಂಡಲಾಧ್ಯಕ್ಷ ಹಾಗೂ ಸದಸ್ಯರುಗಳ ಪದಗ್ರಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ಈ ಬಾರಿ ನಡೆಯುತ್ತಿರುವ ಲೋಕಸಭಾ ಚುನಾವಣೆಯಲ್ಲಿ ನಾನು ಸ್ಪರ್ಧಿಸುತ್ತಿದ್ದರೆ ಅನಿವಾರ್ಯವಾಗಿ ಬಂದಂತಹ ರಾಜ್ಯ ವಿಧಾನಸಭೆಯ ಸುರಪುರ ಮತಕ್ಷೇತ್ರದ ಉಪಚುನಾವಣೆಯಲ್ಲಿ ರಾಜುಗೌಡ ಅವರು ಸ್ಪರ್ಧಿಸುತ್ತಿದ್ದಾರೆ. ಈ ನಿಟ್ಟಿನಲ್ಲಿ ರಾಯಚೂರು ಮತ್ತು ಯಾದಗಿರಿ ಮತಕ್ಷೇತ್ರದ ಜನರಿಗೆ ಭೇದ ಭಾವ ಮಾಡದೆ ಕೇಂದ್ರದ ಹಲವಾರು ಅಭಿವೃದ್ಧಿ ಯೋಜನೆಗಳನ್ನು ತಂದು ಅಭಿವೃದ್ಧಿ ಮಾಡಲಾಗಿದೆ. ಜೊತೆಗೆ ರಾಜುಗೌಡ ಅವರು ಕೂಡ ಸುರಪುರ ತಾಲೂಕಿಗೆ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರನ್ನ ಕರೆಸಿಕೊಳ್ಳುವ ಮೂಲಕ ಹಲವಾರು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ನರೇಂದ್ರ ಮೋದಿಜಿ ಹಾಗೂ ರಾಜುಗೌಡ ಅವರ ಅಭಿವೃದ್ಧಿ ಕೆಲಸಗಳನ್ನು ನೋಡಿಕೊಂಡು ಪ್ರತಿಯೊಬ್ಬರು ಅಭಿವೃದ್ಧಿ ಪರ ಮತದಾನ ಮಾಡಬೇಕು. ಇದಲ್ಲದೆ ಮಹಿಳೆಯರಿಗೆ ಮೂವತ್ಮೂರು ಪರ್ಸೆಂಟ್ ಮೀಸಲಾತಿ ನೀಡಿದ್ದು, ಇದು ದೇಶದ ಉಳಿವಿನ ಎಲೆಕ್ಷನ್ ಆಗಿದ್ದು, ಕೇಂದ್ರದ ಅಭಿವೃದ್ಧಿ ಪರ ಕೆಲಸಗಳನ್ನು ನೋಡಿ ಬಿಜೆಪಿ ಪಕ್ಷದ ಅಭ್ಯರ್ಥಿಗಳಿಗೆ ಮತದಾನ ಮಾಡಬೇಕು ಅಂತ ಹೇಳಿದರು. ಸುರಪುರ ಬೈ ಎಲೆಕ್ಷನ್ ಅಭ್ಯರ್ಥಿ ರಾಜುಗೌಡ ಮಾತನಾಡಿ, ಲೋಕಸಭಾ ಅಭ್ಯರ್ಥಿ ರಾಜು ಅಮರೇಶ ನಾಯಕ್ ಅವರ ಅನುದಾನದಲ್ಲಿ ಅತಿ ಹೆಚ್ಚು ಕೆಲಸಗಳನ್ನು ಮಾಡಿದ್ದಾರೆ. ಅವರ ಅಭಿವೃದ್ಧಿ ಕಾರ್ಯಗಳನ್ನು ನೋಡಿ ಮತ್ತೊಮ್ಮೆ ರಾಜ ಅಮರೇಶ ನಾಯಕ ತಾತ ಅವರನ್ನ ಬಹುಮತಗಳಿಂದ ಆರಿಸಿ ತರುವ ಮೂಲಕ ಮೋದಿಜಿಯವರ ಕೈ ಬಲಪಡಿಸಬೇಕು. ಇದರ ಮಧ್ಯೆ ರಾಜ್ಯ ವಿಧಾನಸಭೆಯ ಸುರಪುರ ಮತಕ್ಷೇತ್ರದ ಚುನಾವಣೆಯನ್ನ ನಾವ್ಯಾರೂ ಬಯಸಿದ್ದಿಲ್ಲ, ಆದರೆ ಅನಿವಾರ್ಯವಾಗಿ ಬಂದಿದೆ. ಹಾಗಾಗಿ ಪಕ್ಷದ ಕಾರ್ಯಕರ್ತರು ಒಗ್ಗಟ್ಟಾಗಿ ಚುನಾವಣೆಯನ್ನು ಎದುರಿಸಿ ಈ ಬಾರಿ ನಡೆಯುವ ಚುನಾವಣೆಯಲ್ಲಿ ನನಗೆ ಆಶೀರ್ವದಿಸಬೇಕು. ತಾಲೂಕಿನಲ್ಲಿ ರೈತರಿಗಾಗಿ ಮತ್ತು ಜನಸಾಮಾನ್ಯರಿಗಾಗಿ ಕುಡಿಯುವ ನೀರಿನ ಸೌಲಭ್ಯ ಮತ್ತು ಕೃಷಿ ನೀರಾವರಿ ಅಭಿವೃದ್ಧಿಗಾಗಿ ಒಂದು ಸಾವಿರ ಹದಿನಾರು ಎಕರೆ ಜಮೀನುಗಳಿಗೆ ನೀರಾವರಿ ಸೌಲಭ್ಯಗಳನ್ನು ಒದಗಿಸುವ ಕೆಲಸ ಮಾಡಿದ್ದೇನೆ. ಇದರ ಜೊತೆಗೆ ತಾಲೂಕಿನಲ್ಲಿ ಹಲವಾರು ಅಭಿವೃದ್ಧಿಪರ ಯೋಜನೆಯ ಕೆಲಸ ಮಾಡಿರುವುದು ತಮ್ಮೆಲ್ಲರ ಕಣ್ಣಿಗೆ ಕಾಣ್ತಿದೆ. ಇದಲ್ಲದೆ ಬಂಗಾರದಂತಹ ಕಾರ್ಯಕರ್ತರು ಇದ್ರೆ ನನಗೆ ಯಾವತ್ತೂ ಸೋಲೆ ಇಲ್ಲ, ಎಲ್ಲ ಜನಾಂಗದ ಜನರನ್ನ ಸಮಾನತೆಯನ್ನು ಕಾಪಾಡಿಕೊಂಡು ಹೋಗ್ತೇನೆ ಅಂತ ಹೇಳಿದ್ರು. ಮತ್ತು ಶಾಸಕ ಅಂದ್ರೆ ನಿಮ್ಮಿಂದ ಕೈಕಾಲು ಒತ್ತಿಸಿಕೊಳ್ಳೋದಲ್ಲ ಅಥವಾ ನಿಮ್ಮನ್ನ ಕೈಕಾಲುಗಳಿಗೆ ಬೀಳಿಸ್ಕೊಳ್ಳೋದಲ್ಲ, ನಿಮ್ಮ ಮನೆಯ ಜೀತದಾಳಾಗಿ ಕೆಲಸ ನಿರ್ವಹಿಸೋದು ಅಂತ ಹೇಳಿದ್ರು. ಕ್ಯಾಮರಾಮನ್ ಲಾಲಾ ಸಿಂಗ್ ರಾಠೋಡ್ ಜೊತೆ Shivu Rathod, N K S T V four, Yadgir.
ಅದಕ್ಕೋಸ್ಕರ ದಯವಿಟ್ಟು ಬಂಧುಗಳೇ, ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡೋದಿಷ್ಟೇ, ಈ ಚುನಾವಣೆಯಲ್ಲಿ ಬಹಳ ಯೋಚನೆ ಮಾಡಿ ತಾವು ಮತ ಹಾಕ್ಬೇಕು. ರಾಜಾ ಅಮರೇಶ್ ನಾಯ್ಕ್ ಸಾಹೇಬ್ರಿಗೆ ಹೆಚ್ಚಿನ ಲೀಡಿಂದ ಗೆಲ್ಸಂತ ಕೆಲಸ ತಾವೆಲ್ಲರೂ ಸೇರಿ ಮಾಡ್ಬೇಕಂತ ಕೈ ಜೋಡಿಸಿ ಮನವಿ ಮಾಡಿಕೊಳ್ತಾನೆ. ಅದೇ ತರ ನನಗೂ ಲೋಕಸಭಾ ಚುನಾವಣೆ ಜೊತೆಗೆ ವಿಧಾನಸಭಾ ಚುನಾವಣೆ ಬಂದಿದೆ. ಎಂಟು ಇನ್ನೂ ನಾಲ್ಕು ವರ್ಷ ಅಧಿಕಾರ ಇದೆ. ಎಂಟು ವರ್ಷ ನಿಮ್ಮ ರೈತರಿಗೆ ನೆಮ್ಮದಿಯಿಂದ ನೀರ್ ಬೇಕು, ನಿಮ್ಮ ರೈತರು ನೆಮ್ಮದಿಯಿಂದ ಬದುಕಬೇಕು, ಎಲ್ಲಾ ವಿದ್ಯಾರ್ಥಿಗಳು ನೆಮ್ಮದಿಯಿಂದ ಜೀವನ ಮಾಡಬೇಕು, ಈ ಒಂದು ಕ್ಷೇತ್ರ ಶಾಂತಿಯುತವಾಗಿ ಇರ್ಬೇಕಂತಂದ್ರ ನಿಮಗ ರಾಜು ಗೌಡ್ರಿಗೂ ತಾವು ಒಂದು ಓಟ್ ಹಾಕ್ರಂತ ನಿಮ್ಮ ಹತ್ರ ಮನವಿ ಮಾಡ್ಕೊಳ್ತಾನೆ. ನಾನು ನನ್ನ ಮೇಲೆ ಬ್ಲೇಮ್ ಮಾಡಕ್ ಅವ್ರಿಗೆ ಬೇರೆ ಏನಿಲ್ಲ.
ರಾಜು ಗೌಡ ಕುಡ್ದು ಗಲಾಟೆ ಮಾಡ್ತಾನ ಕೇಳಕ್ಕಾಗಲ್ಲ. ರಾಜು ಗೌಡ ಯಾರ ಆಸ್ತಿನ ಜಬರ್ದಸ್ತ್ ರಿಜಿಸ್ಟ್ರೇಷನ್ ಮಾಡ್ಸ್ಯಾನ ಕೇಳಕ್ ಯಾರಿಗಿಲ್ಲ. ರಾಜು ಗೌಡ ಯಾರ ಅಧಿಕಾರಿ ಹತ್ರ ದುಡ್ಡು ತಿಂದನ ಕೇಳಕ್ ಯಾರಿಗಿಲ್ಲ. ರಾಜು ಗೌಡ ಯಾರಿಗಾರ ಗೌರವ ಕೊಟ್ಟ ಕೊಟ್ಟಿಲ್ಲ ಅಂತ ಹೇಳಕ್ ಅವ್ರ ಹತ್ರ ಏನಿಲ್ಲ. ರಾಜು ಗೌಡನ ಬಗ್ಗೆ ಕೆಟ್ಟದ್ ಹೇಳಕ್ ಏನಿಲ್ಲ. ಅವ್ರಿಗೆ ಏನಾರ ಇತ್ತಂದ್ರೆ ಒಂದು ಫೋನ್ ಎತ್ತಿಲ್ಲ ಅಂತ ಹೇಳ್ತಾರ, ಅದು ಬಿಟ್ರೆ ಬೇರೆ ಯಾವ್ದಲ್ಲ. ಅದು ಆ ತಪ್ಪು ತಿದ್ಕಂತ ಕೆಲಸವನ್ನ ನಾನು ಮಾಡ್ತೇನೆ ಅಂತ ಹೇಳ್ತಾ, ದಯವಿಟ್ಟು ತಾವೆಲ್ಲರೂ ಈ ಚುನಾವಣೆಯಲ್ಲಿ ವೇಣುವಣ್ಣ ಏನ್ ಹೇಳಿದ ಆ ಮಾತು ಬಹಳ ಅದ್ಭುತವಾಗಿ ಹೇಳ್ದ ಲೀಡರ್ಗಳಿಗೆ. ಎಲ್ಲಾ ಲೀಡರ್ಗಳು ದಯವಿಟ್ಟು ಅರ್ಥ ಮಾಡ್ಕೊಳ್ಬೇಕು. ಒಬ್ಬೊಬ್ರು ನೂರು ಓಟ್ ಚೇಂಜ್ ಮಾಡಿದ್ರೆ ಅಂದ್ರೆ ಸಾಕು. ನೂರು ಓಟ್ ಕಾಂಗ್ರೆಸ್ ಹೋಗೋ ಬಿಜೆಪಿಗೆ ಹಾಕಿ ಹಾಕ್ಸಿದಂದ್ರೆ ಸಾಕು, ನಾನು ಎಂ ಎಲ್ ಎ ಆಗಂತ ಕೆಲಸನ ಆಗ್ತದೆ. ಮತ್ ಇನ್ಮೇಲೆ ನಿಮಗೂ ಲೀಡರ್ಗಳಿಗೆ ಒಂದ್ ಕಿವಿ ಮಾತಾಡ್ತೀನಿ, ನಿಮಗೂ ಬೇಜಾರಾದ್ರೆ ಚಿಂತೆ ಇಲ್ಲ. ನಾನು ನನ್ನ ತಪ್ಪು ತಿದ್ಕೊಂತೀನಿ, ನನ್ನ ತಪ್ಪು ತಿದ್ದ ಶಕ್ತಿ ನಿಮಗೂ ಅದ. ಯಾರೇ ಕಾರ್ಯಕರ್ತ ನಿಮ್ಮ ಹತ್ರ ಸಣ್ಣ ಕಾರ್ಯಕರ್ತ ಬಂದು ಏನಪ್ಪಾ ರಾಜುಗೌಡ ನನ್ ಫೋನ್ ಎತ್ತಿಲ್ಲ ಅಂತಂದ್ರೆ ಒಂದೇ ಮಾತು ಹೇಳ್ರಿ, ರಾಜುಗೌಡ್ರಿಗೆ ಯಾಕೆ ಹೆಚ್ಚಕ್ ಗೊತ್ತ, ನಾವ್ ಅದೀವಲ್ಲ, ನಮ್ನ ಯಾಕೆ ಲೀಡರ್ ಮಾಡಕ್, ನಿಮ್ ಕೆಲಸ ಮಾಡಕ್ ನಾವಿದೀವಿ, ನಮ್ನ ಮೀರ್ತಂದ್ರೆ ರಾಜುಗೌಡಗೆ ಹೇಳ್ತೀವಿ ಅನ್ರಿ. ಅದು ಬಿಟ್ಟು ನಂದ ಫೋನ್ ಎತ್ತಿಲ್ಲ ನಿಂದ ಎಲ್ಲಿ ಎತ್ತ ನನಕ್ ಹೋಗ್ಬೇಡ.